ಎಲ್ಲರಿಗೂ ನಮಸ್ಕಾರಗಳು. ಹೋಳಿ ಹಬ್ಬದ ಬಗ್ಗೆ ಪ್ರಬಂಧ. ಈ ಹೋಳಿ ಹಬ್ಬದ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಹೋಳಿ ಹಬ್ಬ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಹೋಳಿಯನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಹೋಳಿಯನ್ನು ಹಿಂದೂ ಧರ್ಮದ ಅನುಯಾಯಿಗಳು ತುಂಬ ಸಂತೋಷದಿಂದ ಆಚರಿಸುತ್ತಾರೆ. ಹೋಳಿಯ ಸಂಪ್ರದಾಯವೆಂದರೆ ಶತ್ರುಗಳು ಸಹ ಹೋಳಿಯಲ್ಲಿ ಸ್ನೇಹಿತರಾಗುತ್ತಾರೆ ಮತ್ತು ಈ ದಿನದಂದು ಜನರು ಶ್ರೀಮಂತರು ಮತ್ತು ಬಡವರು ಎಂದು ಭೇದಿಸುವುದಿಲ್ಲ ಮತ್ತು ಎಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಜನರ ನಡುವಿನ ಭಾವನಾತ್ಮಕ ಬಂಧಗಳನ್ನು ಬಲಪಡಿಸಲು ಸಹಾಯ ಮಾಡುವ ಹಬ್ಬವಾಗಿದೆ. ಹೋಳಿ ಹಬ್ಬ ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಹೋಳಿಯನ್ನು ಬಣ್ಣಗಳ ಹಬ್ಬ ಎಂದು ಕರೆಯಲಾಗುತ್ತದೆ. ಹೋಳಿಯನ್ನು ಹಿಂದೂ ಧರ್ಮದ ಅನುಯಾಯಿಗಳು ತುಂಬ ಸಂತೋಷದಿಂದ ಆಚರಿಸುತ್ತಾರೆ. ಹೋಳಿಯ ಸಂಪ್ರದಾಯವೆಂದರೆ ಶತ್ರುಗಳು ಸಹ ಹೋಳಿಯಲ್ಲಿ ಸ್ನೇಹಿತರಾಗುತ್ತಾರೆ ಮತ್ತು ಈ ದಿನದಂದು ಜನರು ಶ್ರೀಮಂತರು ಮತ್ತು ಬಡವರು ಎಂದು ಭೇದಿಸುವುದಿಲ್ಲ ಮತ್ತು ಎಲ್ಲರೂ ಒಟ್ಟಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಜನರ ನಡುವಿನ ಭಾವನಾತ್ಮಕ ಬಂಧಗಳನ್ನು ಬಲಪಡಿಸಲು ಸಹಾಯ ಮಾಡುವ ಹಬ್ಬವಾಗಿದೆ. ವಿವರಣೆ. ಫಾಲ್ಗುಣ ಮಾಸದ ಶುದ್ಧ ಹುಣ್ಣಿಮೆ ಅಂದರೆ ಚಂದ್ರಮಾನ ಪಂಚಾಂಗದ ಪ್ರಕಾರ ವರ್ಷದ ಕೊನೆಯ ಹುಣ್ಣಿಮೆ. ಇದನ್ನು ಹೋಳಿ ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ಹಬ್ಬ ಒಂದು ಸುಂದರ ಹಬ್ಬವಾಗಿದೆ ಮತ್ತು ಬಣ್ಣಗಳ ಹಬ್ಬ ಎಂದು ಕರೆಯುತ್ತೇವೆ. ಎಲ್ಲ ಜನರು ಬೇರೆ ಬೇರೆ ಬಣ್ಣಗಳೊಂದಿಗೆ ಆಟವಾಡುತ್ತಾರೆ ಮತ್ತು ರುಚಿಕರವಾದ ಭಕ್ಷ್ಯಗಳನ್ನು ಸವಿಯುತ್ತಾರೆ. ಈ ಹಬ್ಬವನ್ನು 2 ದಿನಗಳ ಕಾಲ ಆಚರಿಸಲಾಗುತ್ತದೆ. ಹೋಳಿ ಆಚರಣೆ. ವಿಶೇಷವಾಗಿ ಹೋಳಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಹೋಳಿಗೆ ಒಂದು ದಿನ ಮೊದಲು ಜನರು ಹೋಲಿಕಾ ದಹನ ಎಂದು ಆಚರಣೆ ಮಾಡುತ್ತಾರೆ. ಈ ಆಚರಣೆಯಲ್ಲಿ ಜನರು ಸುಡಲು ಮರದ ರಾಶಿಯನ್ನು ಸಾರ್ವಜನಿಕ ಪ್ರದೇಶಗಳಲ್ಲಿ ರಾಶಿ ಮಾಡುತ್ತಾರೆ. ಇದು ಹೋಳಿಕಾ ಮತ್ತು ರಾಜ ಹಿರಣ್ಯಕಶಪು ಕಥೆಯನ್ನು ಪರಿಷ್ಕರಿಸುವ ದುಷ್ಟ ಶಕ್ತಿಗಳ ದಹನವನ್ನು ಸೂಚಿಸುವ ಹಬ್ಬ. ಇದು ಸಾರ್ವಜನಿಕ ಪ್ರದೇಶಗಳಲ್ಲಿ ರಾಶಿ ಮಾಡುತ್ತಾರೆ. ಇದು ಹೋಲಿಕಾ ಮತ್ತು ರಾಜ ಹಿರಣ್ಯಕಶಪ ಕಥೆಯನ್ನು ಪರಿಷ್ಕರಿಸುವ ದುಷ್ಟ ಶಕ್ತಿಗಳ ದಹನವನ್ನು ಸೂಚಿಸುವ ಹಬ್ಬ ಎಂದು ಹೇಳಬಹುದು. ಅತ್ಯಂತ ವರ್ಣರಂಜಿತ ಹಬ್ಬವಾಗಿದೆ. ಎಲ್ಲ ಜನರು ಹೋಳಿ ಹಬ್ಬದ ದಿನ ಬಿಳಿ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಬಣ್ಣಗಳನ್ನು ಒಬ್ಬರ ಮೇಲೊಬ್ಬರೇ ಹಚ್ಚುತ್ತಾರೆ ಮತ್ತು ನೀರು ಬಣ್ಣದ ನೀರು ಚೆಲ್ಲುತ್ತಾರೆ. ದೊಡ್ಡವರು ಸಹ ಚಿಕ್ಕ ಮಕ್ಕಳಂತೆ ಬಣ್ಣದ ಆಟ ಮಾಡುತ್ತಾರೆ. ಆದ್ದರಿಂದ ಇದು ಒಂದು ವಿಶೇಷ ಹಬ್ಬ. ಉಪಸಂಹಾರ. ಹೋಳಿ ಹಬ್ಬವೆಂದರೆ ಪ್ರೀತಿ ಮತ್ತು ಸಹೋದರತ್ವವನ್ನು ಹರಡುವಂಥ ಹಬ್ಬ, ವಿಶೇಷ ಹಬ್ಬ. ಇದು ಜನರಲ್ಲಿ ಸಾಮರಸ್ಯ ಮತ್ತು ಸಂತೋಷವನ್ನು ತರುವ ಹಬ್ಬವಾಗಿದೆ ಮತ್ತು ಎಲ್ಲ ಜನರನ್ನು ಒಂದುಗೂಡಿಸುವ ಸುಂದರ ಹಬ್ಬ, ಕಷ್ಟಗಳನ್ನು ದೂರ ಮಾಡುವ ಸುಂದರ ಹಬ್ಬವಾಗಿದೆ ಹೋಳಿ ಹಬ್ಬ. ಹೋಳಿ ಹಬ್ಬ ಒಂದು ಸುಂದರ ಹಬ್ಬ, ಪ್ರೀತಿ ಸಹೋದರತೆಯನ್ನು ಹರಡುವ ಹಬ್ಬ, ಪ್ರೀತಿ ಸಂಕೇತ ಹಬ್ಬ. ಎಲ್ಲರೂ ಒಂದು ಪ್ರೀತಿ ವಿಶ್ವಾಸದಿಂದ ಒಬ್ಬರಿಗೊಬ್ಬರು ಬಣ್ಣ ಹಚ್ಚುತ್ತಾ ಒಂದು ಸಂತೋಷವನ್ನು ಆಚರಿಸುವ ಹಬ್ಬ ಹೋಳಿ ಹಬ್ಬ. ಈ ಹೋಳಿ ಹಬ್ಬದ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.